ಕೆಂಪೇಗೌಡರ ಆಶಯದಂತೆ ಎಲ್ಲ ಜನಾಂಗದ ಅಭಿವೃದ್ಧಿಗೆ ಶ್ರಮಿಸುವ ಕೆಲಸ ಮಾಡ್ತಿದ್ದೇನೆ, ಶಾಸಕ ಕೆವೈ ನಂಜೇಗೌಡ. ಕೆಂಪೇಗೌಡರ ಜಯಂತಿಯನ್ನು ಸಂಭ್ರಮದಿಂದ ಆಚರಣೆ ಮಾಡೋದರೊಂದಿಗೆ ಅವರ ಇತಿಹಾಸ ಉಳಿಸುವ ಕೆಲಸ ಮಾಡಲು ಕೆಂಪೇಗೌಡರ ಆಶಯದಂತೆ ತಾನು ಎರಡು ಅವಧಿಗೆ ಶಾಸಕನಾದ ಮೇಲೆ ಯಾವುದೇ ತಾರತಮ್ಯ ತೋರದೆ ಎಲ್ಲ ಜನಾಂಗದ ಅಭಿವೃದ್ಧಿಗೆ ಶ್ರಮಿಸುವ ಕೆಲಸ ಮಾಡ್ತಿದ್ದೇನೆ ಅಂತ ಶಾಸಕ ಕೆವೈ ನಂಜೇಗೌಡ ತಿಳಿಸಿದರು. ಮಾಲೂರು ತಾಲೂಕಿನ ಮಾಸ್ತಿ ಹೋಬಳಿಯ ಎಂ ಹೊಸಹಳ್ಳಿ ಗ್ರಾಮದಲ್ಲಿ ನಡೆದ ಕೆಂಪೇಗೌಡ ಜಯಂತಿಯ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಮಾತನಾಡಿ, ಇಡೀ ಮಾಲೂರು ತಾಲೂಕಿನಲ್ಲಿ ಪ್ರಥಮವಾಗಿ ಕೆಂಪೇಗೌಡರ ಪುತ್ಥಳಿಯನ್ನು ಸ್ಥಾಪಿಸಿದ ಕೀರ್ತಿ ಎಂ ಹೊಸಹಳ್ಳಿಗೆ ಇದೆಯೆಂಬ ಹೆಮ್ಮೆ ಇರೋದು ಸಂತಸದ ವಿಷಯ ಅಂದರು. ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟಿದ ಸಂದರ್ಭದಲ್ಲಿ ಎಲ್ಲ ಜಾತಿಗಳಿಗೆ ಅವರದ್ದೇ ಬಡಾವಣೆಗಳನ್ನು ನಿರ್ಮಿಸಿ ಸಕಲ ಜಾತಿಗಳ ಪರ ಇದ್ದವರು ಕೆಂಪೇಗೌಡರು. ನಾವು ಕೆಂಪೇಗೌಡರ ಕುಲಸ್ಥರು ಅಂತ ಹೇಳ್ಕೊಳ್ಬೇಕಾದ್ರೆ ಅವರಂತೆ ನಾವುಗಳು ಎಲ್ಲ ಜಾತಿಗಳನ್ನು ವಿಶ್ವಾಸ ಪಡೆದು ಅವರುಗಳನ್ನು ಒಟ್ಟಿಗೆ ಕರೆದುಕೊಂಡು ಅವರುಗಳ ಅಭಿವೃದ್ಧಿಗೆ ಶ್ರಮಿಸುವಂತಾಗಬೇಕು. ಆಗ ಮಾತ್ರ ಕೆಂಪೇಗೌಡರ ಜಯಂತಿ ಆಚರಣೆಗೆ ಅರ್ಥ ಸಿಗ್ತದೆ ಅಂದರು. ನಾನು ಮೊದಲನೇ ಅವಧಿಯಲ್ಲಿ ಶಾಸಕನಾದಾಗ ಮಾಲೂರಿನಲ್ಲಿ ಕೆಂಪೇಗೌಡರ ಪ್ರತಿಮೆಯ ಅನಾವರಣದ ಪ್ರಸ್ತಾವನೆ ಬಂದಾಗ ಎಲ್ಲ ಜನಾಂಗದವರು ಯಾವುದೇ ವಿರೋಧ ವ್ಯಕ್ತಪಡಿಸದೆ ಒಮ್ಮತದ ಒಪ್ಪಿಗೆ ನೀಡಿ ಕೆಂಪೇಗೌಡರ ಪ್ರತಿಮೆ ಅನಾವರಣ ಹಾಗೂ ಕೆಂಪೇಗೌಡರ ವೃತ್ತ ಮಾಡಲು ಸಹಕಾರ ನೀಡಿದ್ದನ್ನು ನೆನಪಿಸಿಕೊಂಡ್ರು. ಎರಡನೇ ಅವಧಿಯಲ್ಲಿ ಶಾಸಕನಾದ ಮೇಲೆ ಕೆಂಪೇಗೌಡರ ಹೆಸರಿನಲ್ಲಿ ಹಾಸ್ಟೆಲ್ ಕಟ್ಟಲು ಜಾಗಕ್ಕೆ ಬೇಡಿಕೆ ಇಟ್ಟಾಗ ಜಾಗ ಮಂಜೂರು ಮಾಡಿಸಿ ಹಾಸ್ಟೆಲ್ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿರುವುದು ಹೆಮ್ಮೆಯ ವಿಷಯ ಅಂದರು. ನಮ್ಮದೇ ಸರ್ಕಾರ ಇರೋದ್ರಿಂದ ಮಾಲೂರು ತಾಲೂಕು ಎಂಟುನೂರ ಐವತ್ತು ಕೋಟಿ ತಂದಿರೋದು, ರಸ್ತೆಗಳ ಅಭಿವೃದ್ಧಿ ಹಾಗೂ ಮೂರು ಮೇಲು ಸೇತುವೆಗಳ ಮಂಜೂರು, ಕೆರೆ ಅಭಿವೃದ್ಧಿ, ಮಾಸ್ತಿ ಬಸ್ ನಿಲ್ದಾಣ ಅಭಿವೃದ್ಧಿ, ಸಮಗ್ರ ಅಭಿವೃದ್ಧಿಗೆ ಒತ್ತು ನೀಡಿ ನಿಮ್ಮ ನಂಬಿಕೆ ಉಳಿಸಿಕೊಳ್ತೇನೆ ಅಂದರು. ಈ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು, ಸಮುದಾಯದ ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಕೆಂಪೇಗೌಡ ಜಯಂತಿಯ ಶುಭಾಶಯ ಕೋರ್ತಾ, ವಿಶೇಷವಾಗಿ ಎಂ ಎಸ್ ಹಳ್ಳಿ ಅಂದ್ರೆ ಮಾಲೂರು ತಾಲೂಕಲ್ಲಿ ಮೊಟ್ಟ ಮೊದಲಿಗೆ ಕೆಂಪೇಗೌಡ ಪ್ರತಿಮೆಯನ್ನ ಅನಾವರಣ ಮಾಡಿ ಕೆಂಪೇಗೌಡ ಜಯಂತಿಯನ್ನ ಆಚರಣೆ ಮಾಡೋದು ತೋರಿಸುವಂತವ್ರು ಯಾರು ಅಂದ್ರೆ ಅದು ಎಂ ಎಸ್ ಹಳ್ಳಿ ಅವರು. ಅದು ನನ್ನ ಹೆಮ್ಮೆಯಿಂದ ನಾನು ಹೇಳ್ತೀನಿ. ಎಂ ಎಸ್ ಅಲ್ಲಿಂದಲೇ ಪ್ರಾರಂಭ ಆಗಿ ಇವಾಗ ಹಳ್ಳಿ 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 ಪ್ರಾರಂಭ ಈಗ ಆಗ್ತಾ ಇದೆ. ಮಾಲೂರಲ್ಲೇ ಆಗ್ಲಿಲ್ಲ, ಎಂ ಎಸ್ ಹಳ್ಳಿಯಲ್ಲಿ ಆಯ್ತು. ಮಾಲೂರಲ್ಲಿ ಆಗ್ಬೇಕಾದ್ರೆ, ಮಾಲೂರಲ್ಲಿ ಕೆಂಪೇಗೌಡ ಪುತ್ಳಿ ಅನಾವರಣ ಆಗ್ಬೇಕಾದ್ರೆ ನಿಮ್ ನಂಜೇಗೌಡರ ಮೇಲೆ ಆಗಿದ್ದಕ್ಕೆ ಮಾತ್ರ ಆಯ್ತು. ಎಂ ಎಸ್ ಅಲ್ಲಿ ಯಾರು ಇಲ್ಲದ ಮಾಡ್ಬಿಟ್ಟಿದ್ದೀರಿ ನೀವು. ನಾನು ತುಂಬಾ ಹೆಮ್ಮೆಯಿಂದ ಎಂ ಎಸ್ ಹಳ್ಳಿ ಗ್ರಾಮದಲ್ಲಿ ಇಂಥ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿಂದ ನಾನು ಹೆಮ್ಮೆಯಿಂದ ಮಾತಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನನ್ನ ಕೂಡ ವರ್ಷ ವರ್ಷ ಕೂಡ ಕರೀತಾ ಇದ್ರಿ. ಅದೇ ರೀತಿ ಎರಡನೇ ಅವಧಿ ಶಾಸಕರಾದ್ಮೇಲೆ ಮೊದಲನೇ ಕಾರ್ಯಕ್ರಮ ಕೂಡ ನನಗೆ ಕರೆದಿದ್ರಿ. ಕೆಂಪೇಗೌಡ ಜಯಂತಿಗೆ ಫಸ್ಟ್ ಕಾರ್ಯಕ್ರಮ ಭಾಗವಹಿಸಿದ್ದೀನಿ. ನನ್ನ ಜೊತೆಯಲ್ಲಿ ಸ್ವಾಗತ ಮಾಡಿದಂತ ನನ್ನ ಬಾಮೈದ ನಾರಾಯಣಸ್ವಾಮಿ ಎಲ್ಲರಿಗೂ ಸ್ವಾಗತ ಮಾಡಿಬಿಟ್ಟವನೇ. ವೇದಿಕೆ ಮೇಲೆ ಎಲ್ಲ ಮುಖಂಡರು ಕೂಡ ವೇದಿಕೆ ಮೇಲೆ ಕೂತವ್ರೆ.
ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೇನೆ. ನಾವು ಕೆಂಪೇಗೌಡ ಜಯಂತಿಯನ್ನ ಎಷ್ಟು ಸಂಭ್ರಮದಿಂದ ಆಚರಣೆ ಮಾಡ್ತೇವೆ, ಅದ್ರ ಜೊತೆಯಲ್ಲಿ ಕೆಂಪೇಗೌಡ ಇತಿಹಾಸವನ್ನು ನಾವು ಕೂಡ ನಾವು ಕಾಪಾಡ್ಕೊಂಡು ಹೋಗೋದು ಕೂಡ ನಮ್ಮ ಜವಾಬ್ದಾರಿ ಇದೆ ಅನ್ನೋದು ನಾವು ತಿಳ್ಕೊಬೇಕು. ಕೆಂಪೇಗೌಡರು ಈ ನಾಡನ್ನ ಕಟ್ಟಂತ ಸಂದರ್ಭದಲ್ಲಿ ಕೆಂಪೇಗೌಡ ಕಟ್ಟಂತ ನಾಡನ್ನ ಒಂದ್ಸಾರಿ ನೆನಪು ಮಾಡ್ಕೊಂಡ್ರೆ ಎಲ್ಲ ಜಾತಿಯ ಧರ್ಮಗಳನ್ನ ಒಟ್ಟಿಗೆ ತಗೊಂಡೋಗಿದ್ದು ಯಾರು ಅಂದ್ರೆ ಕೆಂಪೇಗೌಡ ಅನ್ನೋದು ಕೂಡ ನಾವು ಮರೆಯೋಂಗಿಲ್ಲ. ಹೌದು, ನಮಗೂ ಕೂಡ ಹೆಮ್ಮೆ, ನಾವು ಕೂಡ ಕೆಂಪೇಗೌಡ ವಂಶದಲ್ಲಿ ಹುಟ್ಟಿದ್ವಿ, ನಾನು ಗೌಡ ಅಂತ ಹೇಳ್ಕೊಬೋದು, ನೀವು ಹೇಳ್ಕೊಬೋದು. ಆದ್ರೆ ಇತಿಹಾಸವನ್ನ ಕಾಪಾಡ್ಬೇಕಾದ್ರೆ ನಾವು ಎಲ್ಲ ಜಾತಿಯ ಧರ್ಮಗಳನ್ನ ಒಟ್ಟಿಗೆ ತಗೊಂಡು ಹೋದಾಗ ಮಾತ್ರ ಈ ಕೆಂಪೇಗೌಡ ಜಯಂತಿಗೆ ಒಂದು ಸಾರ್ಥಕ ಆಗ್ತದೆ ಅನ್ನೋದು ಕೂಡ ನಾವು ನೆನಪಿಟ್ಕೊಬೇಕಾಗ್ತದೆ. ಇವತ್ತು ಕೆಂಪೇಗೌಡ ಜಯಂತಿಯನ್ನು ಕೂಡ ನಾವು ಮಾಲೂರಲ್ಲಿ ಆಚರಣೆ ಮಾಡಿದ್ವಿ ಮೊನ್ನೆ. ತುಂಬಾ ಅದ್ಭುತವಾಗಿ ಎಲ್ಲ ತಾಲೂಕಿನ ಎಲ್ಲ ಯುವಕರೆಲ್ಲ ಬಂದಿದ್ರು. ತುಂಬಾ ಚೆನ್ನಾಗಿ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಿದ್ರು ಕೂಡ ಅನ್ಸ್ತದೆ. ನಾನು ಕೆಂಪೇಗೌಡ ಇತಿಹಾಸವನ್ನ ಕಾಪಾಡುವಂತ ಜವಾಬ್ದಾರಿ ನಮ್ಮ ಜೊತೆಗೆ. ನನಗ್ ಸಿಕ್ಕಂತ ಅವಕಾಶ ಮೊದಲನೇ ಅವಧಿಯಲ್ಲಿ ಶಾಸಕನಾಗಿ ತಾಲೂಕಲ್ಲಿ ನಮ್ಮ ತಾಲೂಕಿನ ನಮ್ಮ ಹುಡುಗ ತಡೆಪ್ಪ ನಮ್ಮ ನಂಜೇಗೌಡ ಅಂತೇಳಿ ಎಲ್ಲ ಜಾತಿಯ ಧರ್ಮಗಳು ಮೊದಲನೇ ಅವಧಿಯಲ್ಲಿ ಶಾಸಕನಾಗಿ ಮಾಡಿದ್ರು. ಅವತ್ತು ನಾನು ತುಂಬಾ ಆಸೆ ಇಟ್ಕೊಂಡಿದ್ದೆ, ಈ ನೆಲದಲ್ಲಿ ಹುಟ್ಟಿ ಎಲ್ಲಾ ರೀತಿಯ ಅವಕಾಶ ಮಾಡಿಕೊಟ್ಟು ನನಗೆ ಈ ತಾಲೂಕಿನ ಶಾಸಕನಾಗಿ ಮಾಡಿದ್ದಾರೆ, ನನ್ನ ಹೆಸರನ್ನ ಉಳಿಸ್ಬೇಕಾಗ್ತದೆ, ನಂಬಿಕೆಯನ್ನ ಉಳಿಸ್ ಪ್ರಯತ್ನ ಕೂಡ ಮಾಡಿದೆ. ಆ ಪ್ರಯತ್ನ ಹೆಚ್ಚಿಗೆ ಪ್ರತಿಫಲ ಸಿಕ್ಕಲಿಲ್ಲ, ಕಾರಣ ಬೇರೆ ಬೇರೆ. ನಾನೊಂದು ಕಡೆ ಶಾಸಕ, ಸರ್ಕಾರ ಒಂದ್ ಕಡೆ ಇದ್ದಿದ್ರಿಂದ ಮಾಡಕ್ಕಾಗ್ಲಿಲ್ಲ. ಆದರೂ ಕೂಡ ಮೊದಲನೇ ಅವಧಿಯಲ್ಲಿ ಕೆಂಪೇಗೌಡ ಪುತ್ಲಿನ ಅನಾವರಣ ಮಾಡೋದಕ್ಕೆ ಪ್ರಸ್ತಾವನೆ ಬಂದಂತ ಸಂದರ್ಭದಲ್ಲಿ ತಾಲೂಕಿನ ಆಡಳಿತ ಅಧಿಕಾರಿಗಳು ನಾವೆಲ್ಲರೂ ಸೇರಿ ಎಲ್ಲ ಜಾತಿ ಧರ್ಮಗಳನ್ನು ಒಂದು ಸಭೆಯನ್ನ ಕರೆದು ಕೆಂಪೇಗೌಡ ಪುತ್ಳಿಯನ್ನ ಮಾಲೂರಲ್ಲಿ ಅನಾವರಣ ಮಾಡಬೇಕು, ಆ ಸರ್ಕಲ್ ಕೆಂಪೇಗೌಡ ಸರ್ಕಲ್ ಅಂತ ನಾಮಕರಣ ಮಾಡಬೇಕು ಅಂತೇಳಿ ಒಂದು ಪ್ರಸ್ತಾವನೆ ಮುಂದೆ ಇಟ್ಟಾಗ ತಾಲೂಕಿನ ಎಲ್ಲ ಜಾತಿ ಧರ್ಮಗಳು ಸರ್ವಾನುಮತದಿಂದ ತೀರ್ಮಾನ ಆಗಿದ್ದು, ಕೆಂಪೇಗೌಡ ಎಲ್ಲ ಜಾತಿಯ ಧರ್ಮಗಳನ್ನ ತಗೊಂಡೋದಂತವರು ಅವರ ಪುತ್ಳಿಯನ್ನ ಅವರ ಸರ್ಕಲ್ ಅನ್ನ ಮಾಡೋದಕ್ಕೆ ನಮ್ದು ಯಾವ್ದು ಇರೋದಿಲ್ಲ ಅಂತೇಳಿ ಸರ್ವಾನುಮತದ ತೀರ್ಮಾನ ಕೊಟ್ಟು ಇವತ್ತು ಮಾಲೂರಲ್ಲಿ ಕೆಂಪೇಗೌಡ ಸರ್ಕಲ್ ಮತ್ತೆ ಕೆಂಪೇಗೌಡ ಪುತ್ಳಿನ ಅನಾವರಣ ಮೊದಲನೇ ಅವಧಿಯಲ್ಲಿ ಕೂಡ. ಎರಡನೇ ಅವಧಿಯಲ್ಲೂ ಕೂಡ ಮತ್ತೆ ಎಲೆಕ್ಷನ್ ಬಂತು, ಕಷ್ಟ ಆಯ್ತು, ಹೋರಾಟ ಆಯ್ತು. ಯಾವ ಮಾರಿದ್ರೆ ನಿಮ್ ಗೌಡ್ರು ಮೂರ್ ನಾಮ ಹಾಕೊಂಡು ಹೋಗ್ಬಿಡ್ತಾ ಇತ್ತ, ಗ್ಯಾಪ್ ಕಿಟ್ಕೊಳ್ರಿ. ಯಾವ ಮಾರಿದ್ರೆ ನಿಮ್ ಗೌಡ್ರು ಯಾರು ಇಲ್ಲ ಮೂರ್ ನಾಮ ಹಾಕಿ ತಿರುಪತಿಗೆ ಹೋಗ್ಬಿಡಿ. ಅದು ಹೆಂಗೋ ಏನೋ ಪುಣ್ಯಾತ್ಮರು ಯಾರು ಎತ್ತಿ ಗಡ್ಡಿಗೆ ಬಿಸಾಕಿದ್ರೆ ಇಲ್ಲ ಇನ್ನ ಒಂದ್ಸಾರಿ ನೀನು ಅಂತ ಹೇಳ್ಬಿಟ್ಟು ಒಬ್ಬ ಗೌಡ್ನ ಎತ್ತಿ ಗೆಲ್ಸ್ಬಿಟ್ರು. ಅದ್ ಹೆಂಗೆದ್ನೋ ದೇವ್ರಿಗೆ ಗೊತ್ತು. ನನಗೆ ನನಗೆ ಆಶ್ಚರ್ಯ ಆಗ್ತದೆ. ಆ ಜನ ನನ್ನನ್ನು ಗೆಲ್ಸು ಸಿಂಗಲ್ ಹೋಟೆಲ್ ಗೆಲ್ಸಿದ್ರು, ಎಷ್ಟು ಹೋಟೆಲ್ ಗೆಲ್ಸಿದ್ರು, ನಿಮ್ಮ ಗೌಡ ಒಬ್ಬ ನಂಜೇಗೌಡ ಉಳ್ಕೊಂಡವನು. ಈಗೂ ಅಷ್ಟೇ ನನ್ನ ತಾಲೂಕಿನ ಜನತೆ ನಂಬಿಕೆ ಇಟ್ಟು ಎಲ್ಲ ಜಾತಿ ಧರ್ಮಗಳನ್ನು ಒಟ್ಟಿಗೆ ತಗೊಳ್ಳುವಂತ ಕೆಲಸ ಮಾಡ್ತೀನಿ. ಆ ಜೊತೆಗೆ ಎರಡನೇ ಅವಧಿಗೆ ಶಾಸಕನಾದ ಮೇಲೆ ಮೊದಲನೇ ಕೆಂಪೇಗೌಡ ಜಯಂತಿಯ ಕಾರ್ಯಕ್ರಮಕ್ಕೆ ಪೂರ್ವಭಾವಿ ಸಭೆ ಸೇರಿದಾಗ ಎಲ್ಲ ನನ್ನ ಜಾತಿಯ ಮುಖಂಡರುಗಳು, ಕುಲಬಾಂಧವದ ಮುಖಂಡರುಗಳು ಒಂದು ಪ್ರಸ್ತಾವನೆ ಮುಂದೆ ಇಟ್ಟರು ನನಗೆ. ಏನಂತ ಇಟ್ಟರು? ಒಂದು ಮೊದಲನೇ ಅವಧಿಯಲ್ಲಿ ಇಂಥ ಅವಕಾಶ ಮಾಡಿಕೊಟ್ರಿ, ಕೆಂಪೇಗೌಡ ಪುತ್ಥಳಿ ಅನಾವರಣ ಮಾಡಿಕೊಟ್ರಿ. ಎರಡನೇ ಅವಧಿಗೆ ನೀವು ಶಾಸಕ, ಇವತ್ತು ಸರ್ಕಾರ ನಮಗೆ ಹಾಸ್ಟೆಲ್ ಅನ್ನ ಕಟ್ಕೊಳ್ಳೋದಕ್ಕೆ, ಕೆಂಪೇಗೌಡ ಹೆಸರಲ್ಲಿ ಒಂದು ಹಾಸ್ಟೆಲ್ ಅನ್ನ ಕಟ್ಕೊಳ್ಳೋದಕ್ಕೆ ನಮ್ಮ ಜಾಗವನ್ನ ಕೊಡಬೇಕು ಅಂತ ಒಂದು ಪ್ರಸ್ತಾವನೆ ಇಟ್ಟರು. ಪೂರ್ವಭಾವಿ ಸಭೆ ನಾಲ್ಕೈದು ದಿವಸ ಮೊದಲು, ನಾಲ್ಕೈದು ದಿವಸಕ್ಕೆ ಒಂದು ಜಾಗವನ್ನ ಮಂಜೂರು ಮಾಡಿಸಿ ಕೆಂಪೇಗೌಡ ಜಯಂತಿಯ ದಿವಸ ಗುದ್ಲಿ ಪೂಜೆ ಕೂಡ ನಮ್ಮ ಒಕ್ಕಲಿಗ ಸಂಘದ ಅಧ್ಯಕ್ಷರು ಎಲ್ಲ ಮುಖಂಡರು ಕೂಡ ನನ್ನ ಕೈಯಲ್ಲಿ ಮಾಡಿಸಿದ್ದಾರೆ. ಅದು ಕೂಡ ನನ್ನ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನಾನು ಬರೀ ಕೆಂಪೇಗೌಡ ಪುತ್ಳಿನ ಅನಾವರಣ ಮಾಡಿದ್ದೇನೆ, ನಮ್ಮ ಒಕ್ಕಲಿಗ ಜನಕ್ಕೆ ಗೌಡರಿಗೆ ಜಾಗ ಕೊಟ್ಟಿದ್ದೇನೆ ಅಂತ ಹೆಮ್ಮೆ ಅಂತ ಹೇಳಿ ಎಲ್ಲ ಜಾತಿ ಧರ್ಮಗಳು ಕೂಡ ಅವಕಾಶ ಮಾಡಿಕೊಡಿದ್ರು ರಾಜಿ ಆಗಲ್ಲ. ಆದ್ರೆ ನಾನು ಮಾಡ್ಕೊಟ್ಟಿದ್ದೆ, ನಮ್ಗೆ ಸಿಕ್ಕಂತ ಅವಕಾಶ ಮಾಡಿಕೊಟ್ಟಿದ್ದೀನಿ. ಅದ್ರ ಜೊತೆಗೆ ವಿಶೇಷವಾಗಿ ಎರಡನೇ ಅವಧಿ ನನ್ನ ಈ ತಾಲೂಕಿನ ಜನತೆ ನಿಮ್ಮೆಲ್ಲರ ಆಶೀರ್ವಾದ ಸಿಕ್ಕಿದ ಮೇಲೆ ಒಳ್ಳೆ ಅವಕಾಶ ಇದೆ, ಶಾಸಕನಾಗಿದ್ದೀನಿ. ನೀವು ನೋಡ್ಬೋದು, ಎಂ ಎಸ್ ಎಲ್ ಅವರು ನನ್ನ ದಿನ ಫೋನ್ ಮಾಡ್ತಾ ಇದ್ರು, ನಮ್ಮ ರಸ್ತೆ ಗತಿ ಹಿಂಗಾಯ್ತಲ್ಲ, ನಾವ್ ಹೆಂಗ್ ಓಡಾಡ್ಬೇಕು ಅಂತ. ಹೌದು, ಕಷ್ಟ ಆಯ್ತು, ಹೋದ ಅವಧಿಯಲ್ಲಿ ತುಂಬಾ ಕಷ್ಟಗಳು ಆಯ್ತು. ಯಾವುದೇ ರಸ್ತೆ ಅಲ್ಲ, ಯಾವುದೇ ಡೆವಲಪ್ಮೆಂಟ್ಸ್ ಮಾಡಕ್ಕೆ ಅವಕಾಶ ಸಿಕ್ಕಿರ್ಲಿಲ್ಲ ನನಗೆ. ಆದ್ರೆ ಇವಾಗ ನಿಮ್ಮ ನಂಬಿಕೆಯನ್ನು ಉಳಿಸ್ಕೊಂಡು ಈಗ ಸರ್ಕಾರ ಇರೋದ್ರಲ್ಲಿ ಕಷ್ಟದಲ್ಲಿ ನಿಮ್ಮ ನಂಜೇಗೌಡ ಉಳ್ಕೊಂಡಿರೋದ್ರಿಂದ ಇವತ್ತು ಎಲ್ಲ ರಸ್ತೆಗಳು ಮಾಲೂರು ತಾಲೂಕಲ್ಲಿ ಏನೇನು ರಸ್ತೆಗಳೆಲ್ಲ ಯಾವ ಯಾವ ಡೆವಲಪ್ಮೆಂಟ್ಸ್ಗೆ ಅವಕಾಶ ತಗೊಬೋದು ಆ ಎಲ್ಲ ಕೂಡ ಈಗ ಆಗ್ತವೆ. ಈಗಾಗಲೇ ಸುಮಾರು ಎಂಟುನೂರ ಐವತ್ತು ಕೋಟಿಯನ್ನ ಬರೀ ಒಂದು ವರ್ಷದಲ್ಲಿ ಮಂಜೂರು ಮಾಡಿಸ್ಕೊಂಡಿರೋದು. ಮಾಲೂರು ಟೌನ್ಗೆ ಮೂರು ಕಿಲೋಮೀಟರ್ ಫ್ಲೈಓವರ್ ಸ್ಯಾಂಕ್ಷನ್ ಆಗಿರೋದು, ಫೋರ್ ಲೈನ್ ಸ್ಯಾಂಕ್ಷನ್ ಆಗಿರೋದು. ಮಾಸ್ತಿಗೆ ಬಂದಾಗ, ಮಾಸ್ತಿ ಹೋಬಳಿಗೆ ಬಂದಾಗ ಎಲ್ಲ ರಸ್ತೆಗಳು ಎಲ್ಲೆಲ್ಲಿ ನಿಂತಿದ್ವು ಆ ರಸ್ತೆಗಳು ಮತ್ತೆ ಪ್ರಾರಂಭ ಮಾಡಿರೋದು, ಮಾಸ್ತಿ ಬಸ್ ಸ್ಟ್ಯಾಂಡ್ ಅನ್ನ ಪ್ರಾರಂಭ ಮಾಡಿರೋದು. ಮತ್ತೆ ಸುಮಾರು ಯೋಜನೆಗಳ ಕಾರ್ಯಕ್ರಮ ತಗೊಂತೀನಿ, ನಿಮ್ಮ ನಂಬಿಕೆಯನ್ನು ಉಳಿಸ್ಕೊಂತೀನಿ. ನಾನು ಕೂಡ ಈ ಕೆಂಪೇಗೌಡ ಒಂದು ವಂಶದಲ್ಲಿ ಹುಟ್ಟಿರೋದಕ್ಕೆ ನಿಮ್ಗೆ ಹೆಮ್ಮೆ ಅಂತ ಹೇಳ್ತೀನಿ. ಯಾವುದೇ ಕಾರಣಕ್ಕೆ ನಿಮ್ಮ ಗೌರವವನ್ನು ಕಳೆಯೋದಿಲ್ಲ. ಮಾಲೂರು ತಾಲೂಕಿನ ಎಲ್ಲ ಜಾತಿ ಧರ್ಮಗಳನ್ನ ಒಟ್ಟಿಗೆ ತಗೊಂಡೋಗಿ ಆ ಹೆಸರನ್ನ ಉಳಿಸ್ಕೊಂತೀನಿ ಅಂತೇಳಿ ಈ ಎಂ ಎಸ್ ಹಳ್ಳಿ ಮುಖೇನ, ಕೆಂಪೇಗೌಡ ಜಯಂತಿ ಮುಖೇನ ವಿಶೇಷವಾಗಿ ಮೊಟ್ಟ ಮೊದಲಿಗೆ ಈ ತಾಲೂಕಲ್ಲಿ ಕೆಂಪೇಗೌಡ ಜಯಂತಿಯನ್ನ ಪ್ರಾರಂಭ ಮಾಡಿದ್ದ ಊರಿಂದ ನನ್ನ ತಾಲೂಕಿನ ಜನತೆಗೆ ಒಂದು ಸಂದೇಶವನ್ನ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ ವಿಶೇಷವಾಗಿ ಈ ಕಾರ್ಯಕ್ರಮದ ಭಾಗವಹಿಸಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ, ಮತ್ತೆ ನಾ ಎಲ್ಲ ಮುಖಂಡರು ಅವಕಾಶ ಮಾಡಿಕೊಟ್ಟಿದ್ದೀರಿ. ಆ ಜೊತೆಗೆ ಒಳ್ಳೆ ಮನೋರಂಜನೆ ಕಾರ್ಯಕ್ರಮ ಆರ್ಕೆಸ್ಟ್ರಾ ಕೂಡ ಇದೆ, ಅದು ಕೂಡ ಒಂದು ಕಡೆ ಜೋರಾಗಿ ನಡೀತಾ ಇದೆ, ನೋಡ್ಕೊಂಡ್ ಬಂದೆ. ಅವಕ್ಕೆಲ್ಲ ಅವಕಾಶ ಮಾಡ್ಕೊಡ್ತೀವಿ. ವೇದಿಕೆಯನ್ನ ತೆರವು ಮಾಡಿ ಆರ್ಕೆಸ್ಟ್ರಾ ಕಾರ್ಯಕ್ರಮ ಮುಂದುವರಿಸಿ ಮತ್ತೆ ಮುಂದಿನ ದಿನಗಳಲ್ಲಿ ಏನೇನು ಮಾಡಬೇಕಾಗ್ತದೆ, ಒಂದು ಸಣ್ಣ ಒಂದು ಮನವಿಯನ್ನ ಕೊಟ್ಟಿದ್ದಾರೆ. ಇನ್ನು ದೊಡ್ಡ ದೊಡ್ಡ ಕೇಳ್ಬೇಕು, ಕೈವಾರ ನಾರಾಯಣ ತಾತನ ದೇವಸ್ಥಾನ ಕೇಳ್ಬೇಕು. ಕೇಳವ್ರೆ, ನೀನ್ ಯಾವತ್ತನ ಬಾರಪ್ಪ, ನೀನ್ ಯಾವತ್ತನ ಊರವನ್ನ ಕರ್ಕೊಂಬ, ವೈಯಕ್ತಿಕವಾಗಿ ಸಹಕಾರ ಕೊಡ್ತೀನಿ, ಸರ್ಕಾರದಿಂದ ಕೂಡ ಬರೋ ಅನುದಾನ ಕೂಡ ಕೊಡ್ತೀನಿ. ಮತ್ತೆ ಇನ್ನೂ ಬೇರೆ ಏನೋ ನಾವು ಇವತ್ತು ರಸ್ತೆ ಪ್ರಾರಂಭ ಆಗಿದೆ. ನಿಮ್ಮ ಹಳ್ಳಿ ಲಿಮಿಟ್ ಏನು ನಾನ್ನೂರು ಮೀಟರ್ ಕಾಂಕ್ರೀಟ್ ರಸ್ತೆ ಹಾಕ್ಬೇಕು ಅಂತ ಹೇಳಿದ್ವಿ. ಆ ಕಡೆ ಈ ಕಡೆ ತಾರ್ ಹಾಕೊಳ್ಳೋದು, ಮತ್ತೆ ಊರ್ ಲಿಮಿಟ್ ಏನಿದು ನಾನ್ನೂರು ಮೀಟರ್ ಪೂರ್ತಿ ಕಾಂಕ್ರೀಟ್ ರಸ್ತೆನೆ ಮಾಡಬೇಕು ಅಂತ ಹೇಳಿದ್ರಿ. ಆ ಆ ಆರ್ಚ್ ಕೂಡ ನಮ್ಮ ಹುಡುಗ ಹೇಳಿದ ಆರ್ಚ್ ಆರ್ಚು ಹಂಗೆ ಇದ್ದೋಯ್ತು, ನಿಮ್ಮ ರಸ್ತೆ ಕೂಡ ಹಂಗೆ ಇದ್ದೋಯ್ತು, ರಸ್ತೆಗಳು ಕುಳಿ ಬಿದ್ದಿದ್ವಲ್ಲ, ಕುಳಿಗಳು ಕೂಡ ಹಂಗೆ ಇದ್ದೋಗಿದ್ವು. ಈಗ ಪ್ರಾರಂಭ ಆಗ್ತದೆ. ಈಗ ನೋಡ್ತಾ ಇರೋ, ಇನ್ನೊಂದು ವರ್ಷಕ್ಕೆ ಕೆಂಪೇಗೌಡರ ಜಯಂತಿಗೆ ನಾನು ಕರ್ಸೇ ಕರೆಸ್ತೀನಿ. ಬದಲಾವಣೆಯನ್ನು ನನ್ನ ಕೈ ಹೇಳಿಸ್ಬಿಡುತ್ತೆ, ನೀವು ನನ್ನ ಕೈಲಿ ಹೇಳಿಸ್ಬಾರ್ದು, ನೀವೇ ಹೇಳ್ಬೇಕು. ಹೌದು, ಕೆಂಪೇಗೌಡ ಜಯಂತಿ ಹೋದ ವರ್ಷ ಈ ಮಾತು ಹೇಳಿದ್ರಿ, ನಿಜನ ಸುಳ್ಳ, ಬದಲಾವಣೆ ತಾಲೂಕಲ್ಲಿ ಆಗಿದೆ ಇಲ್ಲ ಅಂತ ಹೇಳುವಂತ ದಿನಗಳು ಬರ್ತದೆ. ಟೈಮ್ ಅವಕಾಶ ಮಾಡಿಕೊಡ್ರಿ. ನಮಸ್ಕಾರ.